ಸ್ನೇಹಿತರೆ ನಮಸ್ಕಾರ. ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ನೆಲಸಮ ಮಾಡಲಾಗಿದೆ. ಅಷ್ಟೇ ಅಲ್ಲ, ಅಭಿಮಾನ್ ಸ್ಟುಡಿಯೋದಲ್ಲಿದ್ದಂತಹ ಬಾಲಕೃಷ್ಣ ಮತ್ತವರ ಪತ್ನಿಯ ಸ್ಮಾರಕವನ್ನು ಹಾಗೇನೆ ಒಂದು ದೇವಸ್ಥಾನವನ್ನು ಕೂಡ ಧ್ವಂಸಗೊಳಿಸಲಾಗಿದೆ. ಹಾಗಾದರೆ ಇದಕ್ಕೆ ಕಾರಣ ಯಾರು? ಅಸಲಿಗೆ ಈ ಅಭಿಮಾನ್ ಸ್ಟುಡಿಯೋದ ವಿವಾದ ಏನು? ಈ ಭೂ ವಿವಾದ, ಸಿವಿಲ್ ಡಿಸ್ಪ್ಯೂಟು ಇಲ್ಲಿವರೆಗೆ ಎಳ್ಕೊಂಡು ಬರೋದಕ್ಕೆ ಕಾರಣ ಏನು? ಅದರಲ್ಲೂ ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಪದೇ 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 ಅವಮಾನ ಆಗ್ತಿರೋದಕ್ಕೆ ಕಾರಣ ಯಾರು? ಎಲ್ಲವನ್ನು ಕೂಡ ವಿವರವಾಗಿ ನಿಮ್ಮ ಮುಂದೆ ಇವತ್ತು ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡದ ಪ್ರತಿಭಾವಂತ ಹಾಸ್ಯ ನಟ ಬಾಲಕೃಷ್ಣ, ಬಾಲಣ್ಣ ಅವರ ಕನಸಿನ ಕೂಸು ಅಭಿಮಾನ್ ಸ್ಟುಡಿಯೋ. ಕನ್ನಡಿಗರಿಗಾಗಿ, ಕನ್ನಡ ಚಿತ್ರರಂಗದ ಮೇಲಿನ ಅಭಿಮಾನದಿಂದಾಗಿ ಬಾಲಕೃಷ್ಣ ಅವರು ಕಟ್ಟಿದಂತಹ ಸ್ಟುಡಿಯೋ ಅಂತ ಹೇಳಿದ್ರೆ ಇದು ಅಭಿಮಾನ್. ಬಾಲಣ್ಣ ಅಂದುಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗೆ ಅಭಿಮಾನ್ ಸ್ಟುಡಿಯೋ ಕೂಡ ಕಂಠೀರವ ಸ್ಟುಡಿಯೋದಂತೆಯೇ, ಅಬ್ಬಯ್ಯನಾಡು ಸ್ಟುಡಿಯೋದಂತೆಯೇ ಸದಾ ಶೂಟಿಂಗ್ಗಳಿಂದ ಬ್ಯುಸಿಯಾಗಿರ್ಬೇಕಾಗಿತ್ತು. ಆದರೆ ಈಗ ಅಭಿಮಾನ್ ಸ್ಟುಡಿಯೋ ಸಿಕ್ಕಾಬಟ್ಟೆ ಸುದ್ದಿಯಲ್ಲಿದೆ, ಅಕ್ಷರಶಃ ಅನಾಥವಾಗಿದೆ. ಲೆಕ್ಕವಿಲ್ಲದಷ್ಟು ಅಭಿಮಾನಿಗಳನ್ನು ಸಂಪಾದಿಸಿದಂತಹ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಬಾಲಕೃಷ್ಣ ಅವರಿಗೆ ಅಭಿಮಾನ್ ಸ್ಟುಡಿಯೋದಲ್ಲಿಯೇ ಅನ್ಯಾಯವಾಗಿದೆ. ಮೊದಲಿನಿಂದನೂ ಕೂಡ ಹಿರಿಯ ನಟ ಬಾಲಣ್ಣ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಅವರು ತೀರಾ ಅತ್ಯಾಪ್ತರು. ಇಬ್ಬರ ಮಧ್ಯೆ ತಂದೆ ಮಗನ ಬಾಂಧವ್ಯ ಇತ್ತು, ಅನುಬಂಧ ಇತ್ತು. ಬಾಲಣ್ಣ ಅಭಿಮಾನ್ ಸ್ಟುಡಿಯೋ ಆರಂಭಿಸಬೇಕು ಅಂತ ಆದಾಗ ಅಲ್ಲಿಗೆ ಬಂದು ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಸಣ್ಣ ಗುಡಿಯನ್ನು ಕಟ್ಟೋದಕ್ಕೆ ಅಡಿಗಲ್ಲು ಹಾಕಿದ್ದೆ ಡಾಕ್ಟರ್ ವಿಷ್ಣುವರ್ಧನ್ ಅನ್ನುವಂಥ ವಿಚಾರ ಸಾಕಷ್ಟು ಮಂದಿಗೆ ಗೊತ್ತೇ ಇಲ್ಲ. ಆದರೆ ಈಗ ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನೇ ತೆರವುಗೊಳಿಸಿರುವಂಥದ್ದು ವಿಪರ್ಯಾಸ. ಮತ್ತೊಂದು ಕಡೆ ದುರ್ವಿಧಿ ಅಂತ ಹೇಳಿದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅಡಿಗಲ್ಲು ಹಾಕಿದಂಥ ಆ ಗಣೇಶ ದೇವಸ್ಥಾನವು ಕೂಡ ನೆಲಸಮ ಆಗಿದೆ. ಬಾಲಣ್ಣ ಕಷ್ಟಪಟ್ಟು ಕಟ್ಟಿದಂಥ ಅಭಿಮಾನ್ ಸ್ಟುಡಿಯೋದಲ್ಲಿ ಬಾಲಣ್ಣ ಮತ್ತವರ ಪತ್ನಿಗೂ ಕೂಡ ಜಾಗವಿಲ್ಲ ಅನ್ನೋದು ಕೂಡ ಮತ್ತೊಂದು ದುರಂತ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ಮಾತ್ರವಲ್ಲ, ಅಭಿಮಾನ್ ಸ್ಟುಡಿಯೋದಲ್ಲೇ ಇದ್ದಂತಹ ಬಾಲಣ್ಣ ಮತ್ತು ಪತ್ನಿಯ ಸ್ಮಾರಕವನ್ನು ಕೂಡ ಸಹೋದರ ಶ್ರೀನಿವಾಸ್ ಅವರ ಪುತ್ರ ಕಾರ್ತಿಕ್ ಧ್ವಂಸಗೊಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಈ ಹಿಂದೆ ಬಾಲಣ್ಣ ಅವರ ಪುತ್ರಿ ಗೀತಾ ಬಾಲಿ ಅವರು ದೂರಿದ್ರು. ಹಾಗೆ ನೋಡಿದ್ರೆ ಬಾಲಣ್ಣ ಅವರ ಸ್ಮಾರಕವನ್ನು ನಿರ್ಮಿಸಿಕೊಟ್ಟಿದ್ದು ಕೂಡ ಕಿಚ್ಚ ಸುದೀಪ್ ಅನ್ನುವಂತಹ ವಿಚಾರವು ಕೂಡ ಸಾಕಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಡಿಸೆಂಬರ್ 31, 2009ರಂದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಚಿರನಿದ್ರೆಗೆ ಜಾರಿದಂಥ ದಿನ. Dr Rajkumar ಸ್ಮಾರಕದಂತೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರಿನಲ್ಲೂ ಕೂಡ ಸ್ಮಾರಕ ನಿರ್ಮಾಣ ಆಗಬೇಕು ಅನ್ನುವಂತಹ ನಿರ್ಧಾರ ಆಗಿತ್ತು. ಆಗ ಚಿತ್ರರಂಗದ ಹಲವರಿಗೆ ಸರ್ಕಾರಕ್ಕೆ ಹೊಳೆದಿದ್ದು ಈ ಅಭಿಮಾನ್ ಸ್ಟುಡಿಯೋ. ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಭಾವಿಸಿದ್ರು. ಆದರೆ ಈ ವಿಚಾರ ಅಭಿಮಾನ್ ಸ್ಟುಡಿಯೋದ ಮೇಲ್ವಿಚಾರಕರಾದಂತಹ ಬಾಲಣ್ಣ ಅವರ ಮಗ ಗಣೇಶ್ ಅವರ ಗಮನಕ್ಕೆ ಬರಲೇ ಇಲ್ಲ.
ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಭಾವಿಸಿದ್ರು. ಆದರೆ ಆಗ ಈ ವಿಚಾರಕ್ಕೆ ಅಭಿಮಾನ್ ಸ್ಟುಡಿಯೋದ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತಿದ್ದಂತಹ ಬಾಲಕೃಷ್ಣ ಅವರ ಮಗ ಗಣೇಶ್ ಅವರ ಗಮನಕ್ಕೆ ಬರಲಿಲ್ಲ. ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯ ಸಂಸ್ಕಾರ ಮಾಡುವ ಬಗ್ಗೆ ಕೂಡ ಗಣೇಶ್ ಅವರನ್ನು ಮೊದಲೇ ಸಂಪರ್ಕಿಸಿ ಮಾತನಾಡೋದಕ್ಕೂ ಕೂಡ ಯಾರೂ ಹೋಗಲಿಲ್ಲ, ಅನುಮತಿಯನ್ನು ಕೂಡ ಕೇಳಲಿಲ್ಲ. ಎಲ್ಲವೂ ಕೂಡ ಅನೌನ್ಸ್ ಆದಮೇಲೆ ಕೊನೆ ಕ್ಷಣದಲ್ಲಿ ಗಣೇಶ್ರೊಂದಿಗೆ ಮಾತುಕತೆಯನ್ನು ನಡೆಸಿದಂಥ ಚಿತ್ರರಂಗದವರು ವಿಷ್ಣು ಸ್ಮಾರಕಕ್ಕೆ ಮತ್ತು ಇಲ್ಲಿ ಈ ಸ್ಮಾರಕದ ಪ್ರತಿಷ್ಠಾನಕ್ಕಾಗಿ ಎಕರೆಗೆ 1 ಕೋಟಿಯಂತೆ 2 ಎಕರೆಯನ್ನು ಖರೀದಿಸೋಕೆ ಮುಂದಾಗ್ತಾರೆ. ಮಾತುಕತೆಯ ಕೊನೆ ಕ್ಷಣದಲ್ಲಿ ನಡೆದಿದ್ದರಿಂದ ಅಭಿಮಾನ್ ಸ್ಟುಡಿಯೋ ಮೇಲಿದ್ದಂತಹ ಕೋರ್ಟ್ ಕೇಸ್ ಬಗ್ಗೆ ಗಣೇಶ್ ಯಾರ ಬಳಿಯೂ ಕೂಡ ಬಾಯಿ ಬಿಡಲಿಲ್ಲ. ಕೇಸ್ ಬಗ್ಗೆ ಸರ್ಕಾರಕ್ಕೆ ಅಥವಾ ಅಂಬರೀಷ್ ಗಮನಕ್ಕೆ ಗಣೇಶ್ ತರುವಂತಹ ಹೊತ್ತಿಗೆ ಸಾಹಸ ಸಿಂಹ ಅವರ ಅಂತ್ಯ ಸಂಸ್ಕಾರ ನಡೆದೇ ಬಿಟ್ಟಿತ್ತು. ಇನ್ನು 2004ರಿಂದನೇ ಅಭಿಮಾನ್ ಸ್ಟುಡಿಯೋದ ಭೂ ವಿವಾದ ಕೋರ್ಟ್ ಅಂಗಳದಲ್ಲಿ ಇದೆ ಅನ್ನುವಂಥ ವಿಚಾರ ಯಾರಿಗೂ ಕೂಡ ಗೊತ್ತೇ ಇರಲಿಲ್ಲ. ಆ ಸಂದರ್ಭದಲ್ಲಿ ಬಾಲಕೃಷ್ಣ ಅವರಿಗೆ ಒಟ್ಟು 5 ಮಂದಿ ಮಕ್ಕಳು, 3 ಪುತ್ರಿಯರು ಹಾಗೂ 2 ಪುತ್ರ. ಹೆಣ್ಣು ಮಕ್ಕಳಿಗೆ ಗೊತ್ತಿಲ್ಲದಂತೆ ಒಟ್ಟು 20 ಎಕರೆಯಲ್ಲಿ 10 ಎಕರೆಯನ್ನ ಗಂಡು ಮಕ್ಕಳು, ಹೆಣ್ಣು ಮಕ್ಕಳಿಗೆ ಗೊತ್ತಿಲ್ಲದಂತೆ ಒಟ್ಟು 20 ಎಕರೆಯಲ್ಲಿ 10 ಎಕರೆ ಭೂಮಿಯನ್ನ ಗಂಡು ಮಕ್ಕಳು ಮಾರಾಟ ಮಾಡಿದರು. ಹೀಗಾಗಿ ಕೋರ್ಟ್ ಮೆಟ್ಟಿಲನ್ನ ಏರಿದಂಥ ಬಾಲಣ್ಣನ ಪುತ್ರಿಯರು ಇಂಜೆಕ್ಷನ್ ಆರ್ಡರ್ ಅನ್ನು ತಂದಿದ್ರು. ಇದರಿಂದ ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ನಿರ್ಮಾಣ ಕಗ್ಗಂಟಾಯಿತು. ಬೆಂಗಳೂರಿನ ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿಯ ಮೈಲಸಂದ್ರ ಗ್ರಾಮದಲ್ಲಿ ಮಾರ್ಚ್ 27, 1970ರಂದು ಸ್ಟುಡಿಯೋಗಾಗಿ ಬಾಲಕೃಷ್ಣ ಅವರಿಗೆ ಸರ್ಕಾರ 20 ಎಕರೆ ಜಮೀನನ್ನು ಮಂಜೂರು ಮಾಡಿತು. ಅಭಿಮಾನಿಗಳಿಂದ ಬಾಲಣ್ಣ ದೇಣಿಗೆ ಸಂಗ್ರಹವೂ ಕೂಡ ಆಯಿತು. ತಾವು ಜೀವಿತಾವಧಿಯಲ್ಲಿ ದುಡಿದಿದ್ದನ್ನೆಲ್ಲವನ್ನು ಕೂಡ ಸುರಿದು ತೀವ್ರ ಕಷ್ಟದಿಂದ ಬಾಲಣ್ಣ ಕಟ್ಟಿದಂಥ ಸ್ಟುಡಿಯೋ ಅಭಿಮಾನ್ ಸ್ಟುಡಿಯೋ. ಈ ಸ್ಟುಡಿಯೋ ಮೇಲೆ ಬಾಲಣ್ಣ ಬಹಳ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ ಅಂದುಕೊಂಡಂತೆ ಯಾವುದೂ ಕೂಡ ಆಗಲಿಲ್ಲ. ಬಾಲಣ್ಣ ನಿಧನದ ಬಳಿಕ ಅಭಿಮಾನ್ ಸ್ಟುಡಿಯೋ ಆಡಳಿತವನ್ನು ಮಗ ಗಣೇಶ್ ವಹಿಸಿಕೊಂಡ್ರು. ಬಾಲಣ್ಣ ಸಾವನ್ನಪ್ಪಿದ ಕೆಲವೇ ದಿನಗಳಲ್ಲಿ ಸ್ಟುಡಿಯೋದ ಜಾಗವನ್ನು ತಮ್ಮ ಹೆಸರಿಗೆ ವರ್ಗಾವಣೆ ಆಗಬೇಕು ಅಂತ ಹೇಳ್ಬಿಟ್ಟು ಮಕ್ಕಳಾದಂಥ ಗಣೇಶ್ ಮತ್ತು ಶ್ರೀನಿವಾಸ ಸರ್ಕಾರಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು. 20 ಎಕರೆ ಜಮೀನನ್ನು ತಲಾ 10 ಎಕರೆಯಂತೆ ಪಾರ್ಟಿಷನ್ ಡೀಡನ್ನು ಮಾಡಿಸಿಕೊಂಡ್ರು. ಅದರಲ್ಲಿ ಹೆಣ್ಮಕ್ಳಿಗೆ ಗೊತ್ತಾಗದಂತೆ 10 ಎಕರೆಯನ್ನು ಮಾರಿಬಿಟ್ರು. ಹೀಗಾಗಿ 2004ರಲ್ಲಿ ಗೀತಾ ಬಾಲಿ ಅವರು ಕೋರ್ಟ್ ಮೆಟ್ಟಿಲನ್ನು ಏರಿ ಇಂಜೆಕ್ಷನ್ ಅನ್ನು ತಂದಿದ್ರು ಅನ್ನುವಂಥ ಸಂಗತಿಯು ಕೂಡ ಸಾಕಷ್ಟು ಜನರಿಗೆ ಬಹುಶಃ ಗೊತ್ತಿರಲಿಕ್ಕಿಲ್ಲ. ಇಲ್ಲಿಗೆ ನಿಲ್ಲೋದಿಲ್ಲ ಈ ವಿವಾದ. ಸರ್ಕಾರಿ ಆದೇಶ ಸಂಖ್ಯೆ AFD 54 FGL 69 ಇದು 9/4/1969ರ ಅನ್ವಯ ಮೈಲಸಂದ್ರ ಗ್ರಾಮದ ಸರ್ವೆ ನಂಬರ್ 26ರಲ್ಲಿ 20 ಎಕರೆ ಪ್ರದೇಶವನ್ನು ಬಾಲಕೃಷ್ಣ ಅವರಿಗೆ ಅಭಿಮಾನ್ ಸ್ಟುಡಿಯೋವನ್ನು ಸ್ಥಾಪಿಸುವುದಕ್ಕೋಸ್ಕರ 20 ವರ್ಷಗಳ ದೇಣಿಗೆ ಆಧಾರದ ಮೇಲೆ ನೀಡಲಾಗಿತ್ತು. ಅಭಿಮಾನ್ ಸ್ಟುಡಿಯೋ ಅಭಿವೃದ್ಧಿ ಹೊರತಾಗಿ ಬೇರೆ ಯಾವುದೇ ಉದ್ದೇಶಕ್ಕೂ ಕೂಡ ಇದನ್ನು ಬಳಸದಿರೋದಕ್ಕೂ ಕೂಡ ಆದೇಶವನ್ನು ಕೊಡಲಾಗಿತ್ತು. ಪೂರ್ವ ಅನುಮತಿ ಇಲ್ಲದೆ ಮಾರಾಟ ಅಥವಾ ಪರಭಾರೆಯನ್ನು ಕೂಡ ಮಾಡದಿರುವಂತೆ ಷರತ್ತನ್ನು ಕೂಡ ವಿಧಿಸಲಾಗಿತ್ತು. ಒಂದು ವೇಳೆ ಷರತ್ತು ಉಲ್ಲಂಘನೆಯಾದರೆ ಮಂಜೂರಾದಂತಹ ಎಲ್ಲವನ್ನು ಕೂಡ ರದ್ದುಪಡಿಸಿ ಭೂಮಿಯನ್ನು ಸರ್ಕಾರ ಹಿಂಪಡೆಯೋದಕ್ಕೂ ಕೂಡ ಆದೇಶದಲ್ಲಿ ನಮೂದು ಮಾಡಲಾಗಿತ್ತು. ಅದರ ನಡುವೆ 20 ಎಕರೆ ಪೈಕಿ 10 ಇದರ ನಡುವೆನೇ 20 ಎಕರೆಯ ಪೈಕಿ 10 ಎಕರೆ ಜಮೀನನ್ನು ಮಾರಾಟ ಮಾಡಿ ಬಂದಂಥ ಹಣದಿಂದ ಸ್ಟುಡಿಯೋವನ್ನು ಆಧುನಿಕ ತಂತ್ರಜ್ಞಾನದಿಂದ ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ಷರತ್ತುಗಳೊಂದಿಗೆ ಬಾಲಣ್ಣ ಅವರ ಮಕ್ಕಳಾದಂಥ ಶ್ರೀನಿವಾಸ್ ಹಾಗೂ ಗಣೇಶ್ಗೆ ವಿಶೇಷವಾದಂತಹ ಒಂದು ಪರ್ಮಿಷನನ್ನು ವಿಶೇಷ ಜಿಲ್ಲಾಧಿಕಾರಿ ಬೆಂಗಳೂರು ನಗರ ಜಿಲ್ಲೆ ಅನುಮತಿಯನ್ನು ಕೊಟ್ಟಿದ್ರು. ಪರಿಣಾಮ ಶ್ರೀನಿವಾಸ್ ಹಾಗೂ ಗಣೇಶು ಜಮೀನು ಮಾರಾಟ ಮಾಡಿದ್ರು. ಮಾರಾಟ ಮಾಡಿದಂಥ ಹಣ ಎಲ್ಲಿ ಹೋಯಿತು, ಏನು ಮಾಡಿದ್ರು ಗೊತ್ತಿಲ್ಲ. ಆದರೆ ಅಭಿಮಾನ್ ಸ್ಟುಡಿಯೋ ಮಾತ್ರ ಅಭಿವೃದ್ಧಿ ಆಗಲೇ ಇಲ್ಲ ಅನ್ನೋದು ಮಾತ್ರ ದುರಂತ. ಇನ್ನು 1965ರಲ್ಲಿ ಸ್ಟುಡಿಯೋಗಾಗಿ ನಮ್ಮ ತಂದೆಗೆ ಸರ್ಕಾರ 5 ಎಕರೆ ಜಮೀನನ್ನು ಕೊಟ್ಟಿತ್ತು. 1970ರಲ್ಲಿ 15 ಎಕರೆ ಹೆಚ್ಚುವರಿಯಾಗಿ ಕೊಟ್ಟು 20 ಎಕರೆ ಮಂಜೂರನ್ನು ಮಾಡಿತು. ಇದಕ್ಕಾಗಿ ನಮ್ಮ ತಂದೆ ಒಟ್ಟು 6,000 ರೂಪಾಯಿ ಹಣವನ್ನು ಕಟ್ಟಿದ್ರು. ನನ್ನ ತಂದೆಯ ಹೆಸರಿಗೆ ಪಾಣಿಯನ್ನು ಕೂಡ ಮಾಡಿಕೊಟ್ರು. ಮೊದಲು ಜಮೀನನ್ನು ಕೊಟ್ಟಿದ್ದು ಲೀಸ್ಗೆ. 6 ವರ್ಷ 6,000 ರೂಪಾಯಿ ಕಟ್ಟಿದ ಮೇಲೆ ನಮ್ಮ ತಂದೆಯ ಹೆಸರಿಗೆ ಇದಾಗುತ್ತೆ. ದಾಖಲೆಗಳ ಪ್ರಕಾರ 20 ಎಕರೆ ಜಾಗ ನಮ್ಮ ತಂದೆಯ ಹೆಸರಿನಲ್ಲಿತ್ತು. ಪಾಣಿ ನಮ್ಮ ತಂದೆಯ ಹೆಸರಿನಲ್ಲೇ ಇತ್ತು. ತಂದೆಯ ಹೆಸರಿನಲ್ಲೇ ಟ್ಯಾಕ್ಸನ್ನು ಕೂಡ ಕಟ್ಟಲಾಗಿದೆ. 1995ರಲ್ಲಿ ತಂದೆ ತೀರಿಕೊಂಡ್ರು. ಅಪ್ಪ ತೀರಿಕೊಂಡ ಬಳಿಕ ಸ್ಟುಡಿಯೋವನ್ನು ನಮಗೆ ಗೊತ್ತಿಲ್ಲದಂತೆ ಶ್ರೀನಿವಾಸ್ ಹಾಗೂ ಗಣೇಶು ತಲಾ 10 ಎಕರೆಯಂತೆ ಪಾರ್ಟಿಷನ್ ಡೀಡ್ ಮಾಡಿಸಿಕೊಂಡಿದ್ದಾರೆ. ಇದು ಕಾನೂನಿಗೆ ವಿರುದ್ಧ. ಶ್ರೀನಿವಾಸ್ ಹೆಸರಿಗೆ ಬಂದಂತಹ 10 ಎಕರೆಯನ್ನು 2003ರಿಂದ 4 ಮಂದಿಗೆ ಮಾರಾಟವನ್ನು ಮಾಡಲಾಗಿದೆ. ಇದರಲ್ಲಿ ರಾಜಕಾರಣಿಗಳ ಕೈವಾಡವೂ ಕೂಡ ಇದೆ. ಗಣೇಶ ಹೆಸರಿನಲ್ಲಿದ್ದಂತಹ 10 ಎಕರೆ ಜಾಗ ಮಾತ್ರ ಉಳಿದಿದೆ. ಹೆಣ್ಮಕ್ಳಿಗೆ ಅಧಿಕಾರ ಇದೆ. ನಾನು 2004ರಲ್ಲಿ ಕೋರ್ಟ್ ಕೇಸನ್ನು ಹಾಕ್ತೆ ಅಂತ ಹೇಳ್ಬಿಟ್ಟು ಗೀತಾ ಬಾಲಿಯವರು ವಾದವನ್ನು ಮಂಡಿಸ್ತಾರೆ. ಇನ್ನು ಇವರ ಉದ್ದೇಶ ಏನಂತ ಹೇಳಿದ್ರೆ, ಬಾಲಣ್ಣ ಪ್ರೀತಿಯಿಂದ ತುಂಬ ಕಷ್ಟಪಟ್ಟು ಕಟ್ಟಿದಂಥ ಸ್ಟುಡಿಯೋ ಅದು. ಅಪ್ಪನ ಹೆಸರಿನಲ್ಲಿದ್ದಂಥ 20 ಎಕರೆ ಜಾಗನ ಉಳಿಸ್ಕೊಂಡು ಅಲ್ಲೇ ತಂದೆಯ ಹೆಸರಿನಲ್ಲೇ ಸ್ಟುಡಿಯೋನ ಅಥವಾ ಥಿಯೇಟರನ್ನು ಮಾಡಬೇಕು ಅನ್ನೋದು ಗೀತಾ ಬಾಲಿ ಅವರ ಉದ್ದೇಶ. 2018ರಲ್ಲಿ ಗೀತಾ ಬಾಲಿ ಅವರು ತಮ್ಮ ಶ್ರೀನಿವಾಸ್ ತೀರಿಕೊಂಡ ನಂತರ 2020ರಲ್ಲಿ ಗಣೇಶ್ ಅವರಿಂದ ಕಾರ್ತಿಕ್ ಅಂದರೆ ಶ್ರೀನಿವಾಸ್ ಅವರ ಮಗ ಬಲವಂತವಾಗಿ 10 ಎಕರೆ ಜಾಗವನ್ನು ಗಿಫ್ಟಾಗಿ ಬರೆಸ್ಕೊಂಡಿದ್ದಾನೆ. ಹೀಗಾಗಿ ಗಣೇಶ ಸಹ ತೀರಿಕೊಂಡಿದ್ದಾನೆ. ಈಗ ಗಣೇಶ್ ಅವರ ಹತ್ಯೆಯನ್ನು ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಗೀತಾಬಾಲಿ ಆರೋಪಿಸ್ತಾರೆ. ಗಣೇಶ್ ಅವರಿಗೆ ಮದುವೆ ಆಗಲಿಲ್ಲ, ಮಕ್ಕಳು ಕೂಡ ಇಲ್ಲ. 10 ಎಕರೆ ಜಾಗ ನನ್ನ ಹೆಸರಿನಲ್ಲಿದೆ ಅಂತ ಹೇಳ್ಬಿಟ್ಟು ಕಾರ್ತಿಕ್ ಕೋರ್ಟ್ಗೆ ತಿಳಿಸಿದ್ದಾನೆ. ಇದು ಶುದ್ಧ ಸುಳ್ಳು. ಗಣೇಶ್ ಪತ್ನಿ ಹಾಗೂ ಮಗ ಜೀವಂತವಾಗಿದ್ದರೆ ಗಣೇಶ್ ಪತ್ನಿ ಹಾಗೂ ಮಗ ಜೀವಂತವಾಗಿದ್ದಾರೆ ಅನ್ನೋದು ಗೀತಾಬಾಲಿ ಅವರ ವಾದ. ಅಲ್ಲದೆ ಕಾರ್ತಿಕ್ ಹೆಸರಿಗೆ 10 ಎಕರೆ ಜಾಗ ಹೋಗಿರೋದು ಫ್ರಾಡ್ ಅಂತಲೂ ಕೂಡ ಗೀತಾಬಾಲಿ ಕಾನೂನು ಮೂಲಕ ಹೋರಾಟವನ್ನು ಮಾಡ್ತಿದ್ದಾರೆ. ತಮ್ಮ ಹೆಸರಿಗೆ ಜಾಗ ಬಂದ ಮೇಲೆ 2021ರಲ್ಲಿ ಕಾರ್ತಿಕ್ 14 ಕೋಟಿ ರೂಪಾಯಿಗೆ 1 ಎಕರೆ ಜಮೀನನ್ನು ಅನಧಿಕೃತವಾಗಿ ಮಾರಾಟವನ್ನು ಮಾಡಿದ್ದಾನೆ ಅನ್ನುವಂಥ ಅಂಶವನ್ನು ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಬೆಂಗಳೂರು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಬರೆದಂಥ ಪತ್ರದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಇನ್ನು ವಿಷ್ಣು ಸ್ಮಾರಕದ ಸಮಸ್ಯೆ ಒಂದಲ್ಲ ಎರಡಲ್ಲ. ಅಭಿಮಾನ್ ಸ್ಟುಡಿಯೋ ವಿವಾದ ಕೋರ್ಟ್ ಅಂಗಳವನ್ನು ಏರಿದ ಬಳಿಕ ಬಾಲಣ್ಣ ಮಕ್ಕಳ ಮಧ್ಯೆ ಭೂ ವ್ಯಾಜ್ಯ ಇತ್ತು. ಹೀಗಾಗಿ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ಅಭಿಮಾನ್ ಸ್ಟುಡಿಯೋದಲ್ಲೇ ತಲೆ ಎತ್ತೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಎಷ್ಟೋ ಬಾರಿ ಸಂಧಾನ ಪ್ರಕ್ರಿಯೆ ನಡೆದರೂ ಕೂಡ ಪ್ರಯೋಜನ ಆಗಲಿಲ್ಲ.
ಸ್ಟುಡಿಯೋ ನಿರ್ವಹಣೆ ಸಂಬಂಧ ಸರ್ಕಾರ ತನಿಖೆಯನ್ನು ಕೂಡ ನಡೆಸಿತು. ಷರತ್ತುಗಳ ಸ್ಪಷ್ಟ ಉಲ್ಲಂಘನೆಯಾಗಿದ್ದರಿಂದ ಸ್ಟುಡಿಯೋ ಜಾಗವನ್ನು ವಶಪಡಿಸಿಕೊಳ್ಳೋದಕ್ಕೆ ಸರ್ಕಾರ ಮುಂದಾಗಿತ್ತು. ಆದರೆ ಕೋರ್ಟ್ನಲ್ಲಿ ಬಾಲಣ್ಣನ ಮಕ್ಕಳು ಚಾಲೆಂಜ್ ಮಾಡಿದರು. ಮುಟ್ಟುಗೋಲು ಆದೇಶದ ವಿರುದ್ಧ 2015ರಲ್ಲಿ ಹೈಕೋರ್ಟ್ನಿಂದ ತಡೆಯಾಜ್ಞೆಯನ್ನು ತಂದರು. ಅಭಿಮಾನ್ ಸ್ಟುಡಿಯೋ ಬಿಟ್ಟು ಸ್ಮಾರಕಕ್ಕಾಗಿ ಪಕ್ಕದಲ್ಲಿ ಬೇರೊಂದು ಜಾಗವನ್ನು ಸರ್ಕಾರ ಗುರುತಿಸಿತು. ಸ್ಮಾರಕ ನಿರ್ಮಾಣಕ್ಕೆ ಭೂಮಿ ಪೂಜೆಯೂ ಕೂಡ ನಡೆದಿತ್ತು. ಆದರೆ ಅರಣ್ಯ ಪ್ರದೇಶ ಆಗಿದ್ದರಿಂದ ಕೋರ್ಟ್ನಿಂದ ಮತ್ತೊಂದು ತಡೆಯಾಜ್ಞೆ ಬಂತು. ಬೇಸತ್ತಂತ ವಿಷ್ಣು ಅಭಿಮಾನಿಗಳು ಕೋರ್ಟ್ ಮೊರೆಗೆ ಹೋದರು. ಆದರೆ ಅಭಿಮಾನಿಗಳಿಗೆ ಹಕ್ಕಿಲ್ಲ ಅಂತ ಹೇಳ್ಬಿಟ್ಟು ಕೋರ್ಟ್ ಹೇಳ್ತು. ಇದೆಲ್ಲದರಿಂದ ನೊಂದಂತಹ ಡಾಕ್ಟರ್ ವಿಷ್ಣುವರ್ಧನ್ ಫ್ಯಾಮಿಲಿ ಅಭಿಮಾನ್ ಸ್ಟುಡಿಯೋವನ್ನು ಬಿಟ್ಟು ಸಾಹಸ ಸಿಂಹ ಇಷ್ಟದ ಊರು ಮೈಸೂರಿನಲ್ಲಿ ಸ್ಮಾರಕವನ್ನು ನಿರ್ಮಿಸಿಬಿಡ್ತು. ಈಗ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪಾರ್ಥಿವ ಶರೀರವನ್ನು ಅಭಿಮಾನ್ ಸ್ಟುಡಿಯೋದಲ್ಲಿ ಮಣ್ಣು ಮಾಡಿಲ್ಲ, ಬದಲಾಗಿ ದಹನವನ್ನು ಮಾಡಲಾಗಿತ್ತು. ಅಂತ್ಯ ಸಂಸ್ಕಾರ ನಡೆದ ಜಾಗದ ಮೇಲೆ ಡಾಕ್ಟರ್ ವಿಷ್ಣುವರ್ಧನ್ ಕುಟುಂಬಸ್ಥರಿಗೆ, ಅಭಿಮಾನಿಗಳಿಗೆ ಎಮೋಷನ್ ಇತ್ತು. ಅದೇ ಜಾಗದಲ್ಲಿ ಸ್ಮಾರಕ ನಿರ್ಮಿಸಬೇಕು ಅಂತೇಳಿ ಅಂದ್ಕೊಂಡಿದ್ರು. ಹೀಗಾಗಿ ಅಲ್ಲೇ ಮೇಲ್ಛಾವಣಿಯನ್ನು ಹಾಕಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಫೋಟೋವನ್ನು ಇಟ್ಟು ತಾತ್ಕಾಲಿಕ ಸ್ಮಾರಕವನ್ನು ನಿರ್ಮಿಸಲಾಗಿತ್ತು. ಆದರೆ ಈಗ ಅದನ್ನು ಕೂಡ ತೆರವುಗೊಳಿಸಿರೋದು ಸಹಜವಾಗಿ ಬೇಸರಕ್ಕೆ ಕಾರಣವಾಗಿರುವಂಥದ್ದು. ಇಲ್ಲಿಗೆ ಈಗ ಕಾರ್ತಿಕ್ ವಿರುದ್ಧವೂ ಕೂಡ ಗೀತಾಬಾಲಿ ಹೋರಾಟವನ್ನು ನಡೆಸ್ತಿದ್ದಾರೆ. ಜೊತೆಗೆ ಗೀತಾಬಾಲಿ ಪ್ರಕಾರ ತಂದೆ ಹೆಸರಿನಲ್ಲಿ ಒಂದೊಳ್ಳೆ ಸ್ಟುಡಿಯೋ ಆಗಬೇಕು ಅನ್ನುವಂಥದ್ದು ಅವರ ವಾದ. ಅಭಿಮಾನ್ ಸ್ಟುಡಿಯೋ ಜಾಗದ ಮೇಲೆ ಮಕ್ಕಳಿಗೆ ಹಕ್ಕಿಲ್ಲ, ಅದು ಲೀಸ್ ಜಾಗ ಅಲ್ಲ. ಹೀಗಾಗಿ ಅಲ್ಲಿ Dr Rajkumar ಅಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ನಿರ್ಮಿಸುವಲ್ಲಿ ನನ್ನದೇನೂ ಕೂಡ ತಕರಾರಿಲ್ಲ. ಅಲ್ಲದೆ ಈ ಮೊದಲು ಮಾರಾಟವಾದಂಥ 10 ಎಕರೆ ಕೇಸು ಇತ್ಯರ್ಥ ಆಗಬೇಕು. ಇನ್ನು ಸ್ಟುಡಿಯೋ ಜಾಗವನ್ನು ವಶಪಡಿಸಿಕೊಳ್ಳೋದಕ್ಕೆ ಸರ್ಕಾರ ಈ ಹಿಂದೆ ಮುಂದಾಗಿತ್ತು, ಅದನ್ನು ನಾನು ಚಾಲೆಂಜ್ ಮಾಡಿದೆ. 10 ಎಕರೆ ಜಮೀನಿನಲ್ಲಿ ಅವ್ಯವಹಾರ ನಡೆದಿದೆ ಅಂತ ಆದಮೇಲೆ ಸರ್ಕಾರ ಎಕ್ಸ್ಪಾರ್ಟಿ ಆಗೋಯಿತು. ಹೀಗಾಗಿ ಸರ್ಕಾರವೇ ಈಗ ಹಕ್ಕು ಕಳೆದುಕೊಂಡಿದೆ ಅನ್ನೋದನ್ನು ಗೀತಾ ವಾದಿಸ್ತಾರೆ. ಸರ್ಕಾರ ಈಗ ಆಗಸ್ಟ್ 22, 2025ರಂದು ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಪತ್ರವನ್ನು ಬರೆದಿದ್ದಾರೆ. 10 ಎಕರೆ ಮಾರಾಟ ಮಾಡಿ ಬಂದಂಥ ಹಣದಲ್ಲಿ ಸ್ಟುಡಿಯೋ ಅಭಿವೃದ್ಧಿ ಆಗದಿರುವುದು, 2021ರಲ್ಲಿ ಅನಧಿಕೃತವಾಗಿ ಜಮೀನು ಮಾರಾಟ ಮಾಡಿರೋದು ಸರ್ಕಾರ ಆದೇಶದ ಸ್ಪಷ್ಟ ಉಲ್ಲಂಘನೆ. ಹೀಗಾಗಿ ಮಂಜೂರಾತಿ ಆದೇಶ ರದ್ದುಪಡಿಸುವಂತೆ ಪತ್ರದಲ್ಲಿ ಉಪ ಸಂರಕ್ಷಣಾಧಿಕಾರಿಗಳಿಗೆ ಕೋರಿದ್ದಾರೆ. ಮೇಲಾಗಿ ಜಮೀನಿನ ಲೀಗಲ್ ಸ್ಟೇಟಸ್ ಅರಣ್ಯ ಅಂತ ಹೇಳಿ ಇದೆ. ಹೀಗಾಗಿ ಮಂಜೂರಾತಿ ಆದೇಶ ರದ್ದು ಮಾಡಿ ಅರಣ್ಯ ಇಲಾಖೆ ಹೆಸರಿಗೆ ಇಂಡೀಕರಣವನ್ನು ಮಾಡಬೇಕು ಅನ್ನುವಂತಹ ನಿರ್ದೇಶನವನ್ನು ಕೊಡಲಾಗಿದೆ. ಮುಂದೇನಾಗಬಹುದು ಅಂತೇಳಿ ನೋಡಿದ್ರೆ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಪತ್ರವನ್ನು ಪರಿಗಣಿಸಿ ಬೆಂಗಳೂರು ಜಿಲ್ಲಾಧಿಕಾರಿಯವರಿಗೆ ಅಭಿಮಾನ್ ಸ್ಟುಡಿಯೋ ಜಾಗವನ್ನು ವಾಪಸ್ ಪಡೀತಾರ. ಲೀಗಲ್ ಸ್ಟೇಟಸ್ನಲ್ಲಿ ಅರಣ್ಯ ಎಂದಿರುವಂತಹ ಸರ್ಕಾರ ಲೀಗಲ್ ಸ್ಟೇಟಸ್ನಲ್ಲಿ ಅರಣ್ಯ ಅಂತ ಹೇಳಿ ಹೇಳಿರುವಂಥ ಕಾರಣ ಸರ್ಕಾರದ ಕೈಗೆ ಜಾಗ ವಾಪಸ್ ಬಂದರೂ ಡಾಕ್ಟರ್ ವಿಷ್ಣು ಸ್ಮಾರಕ ನಿರ್ಮಾಣ ಕಾರ್ಯ ಕಗ್ಗಂಟಾಗಿ ಉಳಿದು ಬಿಡುತ್ತಾ? ಅತ್ತ ಸರ್ಕಾರಕ್ಕೆ ಹಕ್ಕಿಲ್ಲ ಅಂತ ಹೇಳಿ ವಾದಿಸ್ತಿದ್ದಾರೆ. ಮುಂದೇನಾಗುತ್ತೆ? ಯಾರಿಗೆ ನ್ಯಾಯ ಸಿಗುತ್ತೆ? ಒಂದು ರೀತಿಯಲ್ಲಿ ಇದೊಂದು ರೀತಿಯ ಶಾಪಗ್ರಸ್ತ ಜಾಗವಾಗಿ ಉಳಿದು ಬಿಡುತ್ತಾ? ಹೀಗೆ ಸಾಕಷ್ಟು ಪ್ರಶ್ನೆಗಳು ಇದ್ದಾವೆ. ಒಟ್ಟಿನಲ್ಲಿ ಬಾಲಣ್ಣವರ ಕನಸಿನ ಕೂಸು ಬಾಲಣ್ಣನವ್ರಿಗೂ ಕೂಡ ಸಿಗದೇ ಇರುವಂಥದ್ದು, ವಿಷ್ಣುವರ್ಧನ್ ಅವ್ರಿಗೂ ಕೂಡ ಸಿಗದೇ ಇರುವಂಥದ್ದು ದುರಂತವೇ ಸರಿ. ಒಟ್ಟಿನಲ್ಲಿ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.